ವಿಶ್ವದಲ್ಲಿ ಅದರಿಂದ ಆಗ್ತಾ ಇರ್ತಕ್ಕಂಥ ಪರಿಣಾಮ, ವಿಶೇಷವಾಗಿ ಚೀನಾದಲ್ಲಿ ಇದು ಚಳಿಗಾಲದ ಅವಧಿಯಲ್ಲಿ ಹೆಚ್ಚು ಕಂಡು ಬರ್ತದೆ, ವಿಶೇಷವಾಗಿ ನವೆಂಬರಿಂದ ಫೆಬ್ರವರಿವರೆಗೂ ಕೂಡ. ಯಾರು ಭಾಳಷ್ಟು ಅದಕ್ಕೆ ಈಸಿಯಾಗಿ ಟಾರ್ಗೆಟ್ಸ್ ಯಾರು? ಸಣ್ಣ ಮಕ್ಕಳು, ವಯೋವೃದ್ಧರು ಮತ್ತು ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ ಇಂಥವ್ರಿಗೆ ಇದು ಸಾಫ್ಟ್ ಟಾರ್ಗೆಟ್ಸ್.
ಸುಧಾಕರ್
ಇಂಥವ್ರ ಬಗ್ಗೆ ನಾವು ಹೆಚ್ಚಿನ ಜಾಗ್ರತೆಯನ್ನು ನಾವು ಇಟ್ಕೋಬೇಕಾಗ್ತದೆ.
ಮನೇಲಿ ಒಬ್ಬನೇ ಇರ್ತಾರೆ. ಮನೇಲಿ ಒಬ್ಬರೇ ಇದ್ರೆ
ಜನರು ಕೂಡ ಇವ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಅವರು ವಹಿಸ್ಕೋಬೇಕಾಗ್ತದೆ, ತಮ್ಮ ಜಾಗ್ರತೆಯನ್ನು ತಾವು ಮಾಡಬೇಕಾಗ್ತದೆ.
ಹ್ಞೂ.
ಆರೋಗ್ಯ ಇಲಾಖೆಯವರು ವಿಶೇಷವಾಗಿ ಯಾವ್ಯಾವ ಪ್ರಕರಣಗಳಲ್ಲಿ ಚಳಿ, ಜ್ವರ, ಗಂಟಲು ನೋವು, ಕೆಮ್ಮು ಈ ರೀತಿಯ ಒಂದು ಸಮಸ್ಯೆಗಳು ಬಂದಾಗ ಅದನ್ನು ತಪ್ಪದೆ ಟೆಸ್ಟಿಂಗನ್ನು ಮಾಡಿ ಪ್ರತಿ ಆಸ್ಪತ್ರೆಯಲ್ಲಿ ಐಸೋಲೇಷನ್ ವಾರ್ಡ್ಸನ್ನು, ಐಸೋಲೇಷನ್ ಬೆಡ್ಸನ್ನು ಸ್ವಲ್ಪ ನಿಗದಿ ಮಾಡಿ.
ನೋಡ್ಬೇಕು. ಹ್ಞೂ. ವಯೋಗ್ರ.
ಐಸೋಲೇಷನ್ ಇರುತ್ತೆ, ಆದರೆ ಇದಕ್ಕೆ ವಿಶೇಷವಾಗಿ ಸಂಖ್ಯೆಯನ್ನು ನೋಡ್ಕೊಂಡು ಹಾಸಿಗೆಗಳು ಎರಡೆರಡು ಹಾಸಿಗೆ ನಿಗದಿ ಮಾಡ್ತೀರಾ, 5 ಹಾಸಿಗೆ ನಿಗದಿ ಮಾಡ್ತೀರಾ, depending on the number of cases ಅದನ್ನು ಹೆಚ್ಚಿಗೆ ಮಾಡಿಕೊಂಡು ಅದಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಮಾಡಿ, ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ. ನಾನು ಇದ್ದಾಗೇ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿದ್ವಿ.
ಹ್ಞೂ.
ಅದೇ ಕಮಿಟಿ ಇದ್ದರೆ ಅದರ ಜೊತೆ ಆರೋಗ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಇಬ್ಬರು ಬೇರೆ ಬೇರೆ ಇದ್ದಾರಲ್ಲ ಈಗ, ಹಾಗಾಗಿ ಇಬ್ಬರು ಸೇರಿ ನೀವು ಒಂದು ಸಭೆಯನ್ನು ಮಾಡಿ, ವಾರಕ್ಕೊಂದ್ಸಲಿ ಸಭೆ ಮಾಡಿ ಯಾವುದೂ ಕೂಡ ಹತೋಟಿ ತಪ್ಪದೆ ಇದೆಲ್ಲವನ್ನು ಕೂಡ ಸರಿಯಾದಂಥ ಒಂದು ಪದ್ಧತಿಗಳನ್ನು, ಮಾರ್ಗಸೂಚಿಗಳನ್ನು ಆಗಿಂದ ಹಾಗೆ ಬಿಡುಗಡೆ ಮಾಡಬೇಕು.
ಹ್ಞೂ.
ಮಾರ್ಗಸೂಚಿಗಳು ಜನರಿಗೆ ತಲುಪುವಂಗೆ ಮಾಡಿ. ಆರೋಗ್ಯ ಇಲಾಖೆಯಲ್ಲಿ ಮಾರ್ಗಸೂಚಿ ನೀವು ಮಾಡ್ತೀರಿ, ಆದರೆ ಅದು ಜನರಿಗೆ ತಲುಪಬೇಕಲ್ಲ. ಏನು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಅದು ಬಂದಾಗ ಯಾವ ರೀತಿ ಅದರ ಜೊತೆ ವ್ಯವಹರಿಸಬೇಕು, ಇದನ್ನೆಲ್ಲವನ್ನು ಕೂಡ ನೀವು ವೈಜ್ಞಾನಿಕವಾಗಿ ನೀವು ಮಾಡಬೇಕು ಅಂತೇಳಿ ಈ ಒಂದು ರಾಜ್ಯ ಸರ್ಕಾರಕ್ಕೆ, ಆರೋಗ್ಯ ಇಲಾಖೆಗೆ ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲ, ಪುಟ್ಟ ಮಗು ಬಂದಿರೋದು ಸರ್.
ಇಲ್ಲ, ಬಂದಿರ್ಬೋದು. ಈಗ ಏನಾಗಿರುತ್ತೆ, HMPV ಅದಾಗದೆ ಬಂದು ಅನೇಕ ಟ್ರಾವೆಲ್, ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗುತ್ತೆ, ಇಂಟರ್ ಸ್ಟೇಟ್ ಟ್ರಾವೆಲ್ ಆಗುತ್ತೆ, ಬಂದಿರ್ಬೋದು.
ದೃಢಪಟ್ಟಿದೆ.
ಅದು ತೀವ್ರತೆಯನ್ನು ಆಧರಿಸಿ ಅದನ್ನು ಟೆಸ್ಟ್ ಮಾಡ್ತಾರೆ. ಈಗ ಆ ಮಗುವಿಗೆ ಬಂದು ಅಥವಾ ಇನ್ಯಾರಿಗೋ ಬಂದು ಅದು ಹೋಗಲು ಗುಣಮುಖರು ಆಗಿರ್ಬೋದು, ಸ್ವಾಭಾವಿಕವಾಗಿ ಗುಣಮುಖರು ಆಗಿರ್ಬೋದು. ಹಾಗಾಗಿ ನಾನು ಮೊದಲೇ ಹೇಳ್ದಂಗೆ ಇದು ಭಾಳ ತೀವ್ರಕರವಾಗಿರ್ತಕ್ಕಂಥ ವೈರಾಣು ಏನಲ್ಲ. ಕಂಪೇರ್ ಟು ನೀವು ಡೆಲ್ಟಾ ವೈರಸ್ ಬಂದಾಗ ಯಾವ ಥರ ಇತ್ತು, ಆ ರೀತಿಯ ವೈರಾಣು ಏನಂತೂ ಅಲ್ಲ ಇದು. ಆದರೂ ಕೂಡ ನಮ್ಮ ಜಾಗ್ರತೆ ನಾವು ಇರಬೇಕಾಗ್ತದೆ. ಮತ್ತು ಅನಗತ್ಯವಾಗಿ ಜನ ಜಂಗುಳಿ ಸೇರುವಂಥದ್ದು ಮತ್ತು ಪ್ರೋಟೋಕಾಲ್ಸನ್ನು ಈ ಆರೋಗ್ಯ ಇಲಾಖೆಯವರು ಪ್ರೋಟೋಕಾಲ್ಸ್ನ ಬಿಡುಗಡೆ ಮಾಡಬೇಕು. ಮೊದಲು ನಾವು ಯಾವ ರೀತಿ ಕೈಗಳನ್ನು ವಾಶ್ ಮಾಡ್ಕೋಬೇಕು, 30 ಸೆಕೆಂಡು ಸಾಬೂನಿಂದ ಸೋಪ್ನಿಂದ ಅದನ್ನು ಪದೇ ಪದೇ ದಿನದಲ್ಲಿ 4-5 ಬಾರಿ, ಮತ್ತು ಕೈಯನ್ನು ಮೂಗು ಮುಖ ಮುಟ್ಕೊಳ್ಳುವಂಥದ್ದನ್ನು ಅದನ್ನು ನಿಯಂತ್ರಣ ಮಾಡಬೇಕು. ಅನಗತ್ಯವಾಗಿ ನಿಮ್ಮ ಕೈಗಳಲ್ಲೇ ಆಗಲಿ ಮುಖ ಮೂಗನ್ನು ಇದನ್ನು ಮುಟ್ಟಬಾರ್ದು.
ಒಮ್ಮೆ ಮಂಡಿ ಕ್ಲೀನ್ 30 ಸೆಕೆಂಡ್.
ಮತ್ತು ಅನಗತ್ಯವಾಗಿ ಇದು ಸೆಕೆಂಡ್ ಕೊಡೋವಂಥದ್ದು ಇವು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು.
ಯಾಕ? ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ಹಿಂದಿನವರು ಮೊದಲಿಂದಾನು ಎರಡೂ ಕೈ ಮುಗಿದು ನಮಸ್ಕಾರ ಮಾಡೋದು ವೈಜ್ಞಾನಿಕವಾಗೇ ಮಾಡಿರೋದು ಅದು ಇವಾಗ ನಮ್ಗೆ ಅರ್ಥ ಆಗ್ತಾಯಿದೆ.
ಹೌದು, ಹಂಗೆ ಇರ್ಬೇಕು.
ಹಾಗಾಗಿ ಇದೆಲ್ಲ ಕ್ರಮಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕರ್ನಾಟಕದ ಜನತೆ ತಗೋಬೇಕು ಅಂತೇಳಿ ನಿಮ್ಮ ಮೂಲಕ ಎಲ್ಲರನ್ನೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ.